ಸಾರ್ವಜನಿಕರು ಬಯಸಿದಂತೆ ಲಾಲ್ಬಾಗ್ ಅಭಿವೃದ್ಧಿಗೆ GreaterBengaluruAuthority ವತಿಯಿಂದ 10 ಕೋಟಿ ರು ಅನುದಾನ ನೀಡಲಾಗುವುದು ಎಂದು dcm DKshivakumar ಅವರು ಘೋಷಿಸಿದ್ದಾರೆ. ಲಾಲ್ಬಾಗ್ನಲ್ಲಿ ನಾಗರಿಕರ ಜೊತೆ ನಡಿಗೆ ಹಾಗೂ ಸಂವಾದದ ನಂತರ ಟನಲ್ ರಸ್ತೆಗೆ ಪ್ರವೇಶ ಜಾಗ ಪರಿಶೀಲನೆ ನಡೆಸಿ dkshivakumar ಅವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದರು.
200 ಜನರನ್ನ ನಾಗರಿಕರ ಹತ್ರ ಮಾತಾಡ್ಸಿದ್ದೀನಿ. ನಾನೇ ಪ್ರೈವೇಟ್ ಮಾತಾಡಿದ್ದೀನಿ, ಎಲ್ಲರದ್ದು ಫೋನ್ ನಂಬರ್ನ ತೆಗೆದುಕೊಂಡಿದ್ದೀನಿ. ನನಗೆ ಅವ್ರ ಪ್ರಾಬ್ಲಮ್ ಸಾರ್ಟ್ ಔಟ್ ಆಗಬೇಕು. ಬೆಂಗಳೂರು ನಗರದ ನಾಗರಿಕರು ಅವ್ರ ಹತ್ರ ನಡೆದಿದ್ದೀನಿ, ಅವರ ಅಭಿಪ್ರಾಯ ಕೇಳಿದ್ದೀನಿ. ಅವರು ಸಂತೋಷದಿಂದ ಅವರ ಅಭಿಪ್ರಾಯಗಳನ್ನ, ಅವರ ನೋವನ್ನ, ಅವರ ದುಃಖ ದುಮಾನಗಳನ್ನ ತಿಳಿಸಿದ್ದಾರೆ. ಸೊ ಇಲ್ಲಿ ಈ ವಾತಾವರಣ ಬೆಂಗಳೂರು ನಗರದಲ್ಲಿ ಹೆಚ್ಚಿಸಬೇಕು. ಅದಕ್ಕೆ ಮುಂದಕ್ಕೆ ಎಲ್ಲೆಲ್ಲಿ ಅರಣ್ಯ ಪ್ರದೇಶ ಇದೆ, ಅರಣ್ಯ ಪ್ರದೇಶನ ಉಳಿಸ್ಕೊಂಡು ಅಲ್ಲಿ ಟ್ರೀ ಪಾರ್ಕ್ ಮಾಡಲಿಕ್ಕೆ ನಾನು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಮಾತಾಡಿ, ಈಶ್ವರ್ ಖಂಡ್ರೆ ಅವ್ರ ಹತ್ರ ಮಾತಾಡಿ, ನಾವು ಕೂಡ ಅವ್ರಿಗೆ ಫೈನಾನ್ಷಿಯಲ್ ಸಪೋರ್ಟ್ ನ ಕೊಟ್ಕೊಂಡು ಹೊಸದಾಗೆ ಇಂಥ ಲಾಲ್ಬಾಗ್ಗಳನ್ನ ಕ್ರಿಯೇಟ್ ಮಾಡಲಿಕ್ಕೆ ಮುಂದಕ್ಕೆ ಯೋಜನೆಗಳನ್ನ ತಯಾರು ಮಾಡ್ತೀವಿ. This is one of the major decision. Number 2, ಇಲ್ಲಿ ಡಾಕ್ಟರ್ ಇರಬೇಕು ಅಂತ ಹೇಳಿದ್ದಾರೆ. ಬೆಳಗ್ಗೆ ಸಾಯಂಕಾಲ ಕಂಪಲ್ಸರಿ ಒಬ್ಬ ಡಾಕ್ಟರು ಪ್ಲಸ್ ಒಂದು ಆಂಬುಲೆನ್ಸ್ ಇಲ್ಲಿ ಕಂಪಲ್ಸರಿ ಇಡುವಂತ ಡಿಸಿಷನ್ ನಾವು ತೆಗೆದುಕೊಂಡಿದ್ದೀವಿ. ನಂಬರ್ 3, ಯೂರಿನಲ್ ಫ್ರೀ ಮಾಡಬೇಕು ಅಂತ ಹೇಳಿದ್ದಾರೆ. ಆ ಯೂರಿನಲ್ ಫ್ರೀಸ್ನ ನಾನು ಫ್ರೀ ಮಾಡೋಂಥ ಡಿಸಿಷನ್ ತೆಗೆದುಕೊಂಡಿದ್ದೀನಿ. ಇಲ್ಲಿ ಕೆಲವು ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಕೆಲವು ಮಧ್ಯ ರೋಡ್ಸು, ಕೆಲವು ಥೀಸಿಸು ಇಲ್ಲಿ ಸುತ್ತಮುತ್ತಲು ಎಲ್ಲ. ಅದಕ್ಕೆ ಸ್ಪೆಷಲ್ ಆಗಿ ನಮ್ಮ GBA ವತಿಯಿಂದ ಇಲ್ಲ ಕಾರ್ಪೊರೇಷನ್ ವತಿಯಿಂದ ಹಾರ್ಟಿಕಲ್ಚರ್ ಎಲ್ಲ ಸೇರಿ 10 ಕೋಟಿ ರೂಪಾಯಿಯನ್ನ ನಾನು ಇಲ್ಲಿ ವಿಸಿಟ್ ಮಾಡಿರೋದಕ್ಕೆ ಅವ್ರಿಗೆ ಏನ್ ಬೇಕು, ನಾಗರಿಕರು ಏನ್ ಬಯಸ್ತಾರೆ, ನಾವು ರಾಜಕಾರಣಿಗಳ ತೀರ್ಮಾನ ಅಲ್ಲ, ನಿಮ್ಮ ನಾಗರಿಕರು ಏನೇನ್ ಬೇಕು ಅಂತ ಹೇಳಿ ಬಯಸ್ತಾ ಇದ್ದಾರೆ. ಯಾಕೆಂದ್ರೆ ಕೆಲವರೆಲ್ಲ ಇಲ್ಲಿ ಜಿಮ್ನಾಷಿಯಂ ಬೇಕು ಅಂತ ಹೇಳ್ತಾ ಇದ್ದಾರೆ. ಒಂದು ಮೂಲೆಯಲ್ಲಿ ಓಪನ್ ಆಗಿರ್ಬೇಕು, ಕ್ಲೋಸ್ಡ್ ಆಗಿ ಇರಬೇಕು, ಹೆಣ್ಮಕ್ಳಿಗೆ ಅನುಕೂಲ ಆಗಂಗಿರ್ಬೇಕು, ಹಿರಿಯರಿಗೆ ಅನುಕೂಲ ಆಗ್ಬೇಕು ಅಂತ ಹೇಳಿದ್ದಾರೆ. ಅದನ್ನ ಎಲ್ಲಿ ಅಂತ ಜಾಗ ಅವ್ರ ಕೈಲೇನೆ ಐಡೆಂಟಿಫೈ ಮಾಡಿಸಿಸ್ಬಿಟ್ಟು ಒಂದು ಜಿಮ್ನಾಷಿಯಂನ, ಓಪನ್ ಜಿಮ್ನಾಷಿಯಂನ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ ಟ್ರಾಫಿಕ್ ವಿಚಾರದಲ್ಲಿ ಹೇಳಿದ್ದಾರೆ. ನಾನು ಟನಲ್ ವಿಚಾರದಲ್ಲಿ ನಾವು ಯಾವ ಜಾಗನೂ ಕೂಡ ಇಲ್ಲಿ ಉಪಯೋಗಿಸ್ತಿಲ್ಲ, ಬಟ್ ಅಲ್ಲಿ ಓಪನಿಂಗ್ ಮಾತ್ರ ಯಾವ್ದಾದ್ರು ಒಂದು ಮೂಲೆಯಲ್ಲಿ ಕೊಡ್ಲೇಬೇಕಾಗ್ತದೆ. ಈ ಯಾವ್ದ ನಮ್ಮ ಈ ಇದಕ್ಕೆ ತೋಟಗಾರಿಕೆಗೆ, ಈ ಪಾರ್ಕ್ಗೆ, ಈ ಲಾಲ್ಬಾಗಿಗೆ ಎಫೆಕ್ಟ್ ಆಗದೆ ಇರೋ ರೀತಿಲಿ ನಾನೀಗ ಆದ್ಮೇಲೆ ನಾನು ಸೈಟ್ ನ ವಿಸಿಟ್ ಮಾಡ್ತಾ ಇದ್ದೀನಿ. ನಮ್ಮ ಆಫೀಸರ್ಸ್ ಎಲ್ಲ ಬಂದಿದ್ದಾರೆ, ಆ ಕೆಲಸ ನಾನು ಮಾಡ್ತೀವಿ. ಆಮೇಲೆ ಇಲ್ಲಿ ನಮ್ಮ ಕೆಲವು ಸ್ಟೂಡೆಂಟ್ಸು ಥೀಸಿಸ್ ಕಂಡಕ್ಟ್ ಮಾಡೋಕ್ಕೆ, ಇದ್ರ ಬಗ್ಗೆ ಹಿಸ್ಟ್ರಿ ಕ್ರಿಯೇಟ್ ಮಾಡೋಕ್ಕೆ, ಚರಿತ್ರೆ ಬರೀಲಿಕ್ಕೆ, ಫೋಟೋಗ್ರಫಿಗೂ ಕೂಡ ಅವಕಾಶ ಮಾಡಿಕೊಡ್ಬೇಕು ಅಂತ ನನ್ನ ಆಫೀಸರ್ಸ್ಗೆ ನಾನು ತಿಳಿಸಿದ್ದೇನೆ. ಕಸವಿಲ್ಲದ ವಿಚಾರವಾಗಿ ತಿಳಿಸಿದ್ದಾರೆ, ವೆಹಿಕಲ್ ಪಾರ್ಕಿಂಗ್ ವಿಚಾರದಲ್ಲಿ ತಿಳಿಸಿದ್ದಾರೆ.
ರೀಪ್ಲಾಂಟೇಶನ್ ವಿಚಾರದಲ್ಲಿ ಕೂಡ ತಿಳಿಸಿದ್ದಾರೆ, ಅದು ಕೂಡ ನಾನು ಸಪ್ರೇಟ್ ಆಗಿ ವ್ಯವಸ್ಥೆ ಮಾಡ್ತೀನಿ. ಮತ್ತು ಗಾರ್ಬೇಜ್ ವಿಚಾರದಲ್ಲಿ, ಬೆಂಗಳೂರು ನಗರದ ಗಾರ್ಬೇಜ್ ಮತ್ತು ಟ್ರಾಫಿಕ್ ವಿಚಾರದಲ್ಲಿ ಅವ್ರೇನು ತಿಳಿಸಿದ್ದಾರೆ ಅದಕ್ಕೂ ಕೂಡ ಅವ್ರಿಗೆಲ್ಲ ತಿಳಿಸುವಂತ ಕೆಲಸವನ್ನ ನಾನು ಮಾಡ್ತೀನಿ. ಸೊ ಇಷ್ಟು ಮೇಜರ್ ಡಿಸಿಷನ್ಸ್ ಇವತ್ತು ನಾವು ತೆಗೆದುಕೊಂಡಿದ್ದೇವೆ. ಆಮೇಲೆ 6 ಎಕರೆ ಲಾಲ್ಬಾಗ್ನಲ್ಲಿ ತೆಗೆದುಕೊಳ್ತಾ ಇದ್ದಾರೆ ಅಂತ ಏನ್ ಹೇಳ್ತಾ ಇದ್ದಾರೆ ಅದು ಸುಳ್ಳು. ನಾನೀಗ ಹೋಗಿ ನೋಡ್ತೀನಿ. I will see that ಒಂದು ಎಂಟ್ರಿ ಔಟ್ಸೈಡ್ ಮಾತ್ರ ಒಂದು ಎಕ್ಸಿಟ್ಗೆ ಒಂದು ಅವಕಾಶ ಕೊಡಬೇಕು. ಎಲ್ಲಿ ಯೂಸ್ ಆಗದೆ ಹೋದಂತ ಜಾಗ ಏನಿದೆ ಆ ಜಾಗನ ನಾನೀಗ ಪರಿಶೀಲನೆ ಮಾಡಿ ಡಿಸಿಷನ್ ತಗೋತೀನಿ. ಯಾರು ಗಾಬರಿ ಮಾಡ್ಕೊಳ್ಳೋದು ಬೇಡ. ಇದು ನಿಮ್ಮೆಲ್ಲರ ಆಸ್ತಿ, ಇದು ನಾಗರಿಕರ ಆಸ್ತಿ. ಇದು ಈ ಆಸ್ತಿನ ಪ್ರತಿಯೊಂದು ಆಸ್ತಿನೂ ಕೂಡ ಇಲ್ಲಿ ಉಳಿಸ್ಲಿಕ್ಕೆ ಮತ್ತು ಮರಿಗೌಡರ ಹೆಸರಿನಲ್ಲಿ ಏನು ರೋಸ್ ಪಾರ್ಕ್ ಇದೆ ಅದು ಹೊಸದಾಗೆಲ್ಲ ಪೀಸಸ್ನ ಮಾಡಿ ಹೊಸ ರೋಸ್ ಪಾರ್ಕ್ನ ಏನು ಕಂಪ್ಲೀಟ್ ಇದು ಅದು ಮಾಡಿ ಬಹಳ ವರ್ಷ ಆಗಿದೆ. ಈಗ ಹೊಸದಾಗಿ ಮಾಡೋಂಥ ಒಂದು ವ್ಯವಸ್ಥೆನ, ಹೊಸ ಏನೇನು ವೆರೈಟಿಗಳಿದೆ ಅದನ್ನೆಲ್ಲ ತಂದು ಹಾಕ್ಲಿಕ್ಕೆ ನಾನು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ನಾವಿಬ್ರು ಸೇರಿ ಡಿಸಿಷನ್ ತೆಗೆದುಕೊಳ್ತೀವಿ. ಇದು ಮೇಜರ್ ಡಿಸಿಷನ್. ಎಲ್ಲ ನಾಗರಿಕರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ. ಎಲ್ಲ ನಮ್ಮ ಆಫೀಸರ್ಸ್ ಕೂಡ ನಾನು ಅಭಿನಂದಿಸ್ತೇನೆ. ಎಲ್ಲರೂ ನಮ್ಮ ಪಾಲಿಟಿಷಿಯನ್ಸ್ ಕೆಲವರಿಗೆ ಮಾತಾಡೋಕೆ ಅವಕಾಶ ಕೊಟ್ಟಿಲ್ಲ, ನೀವೆಲ್ಲ ನಂಗೆ ಕ್ಷಮಿಸಬೇಕು. ನಾಗರಿಕರ ಮಾತು, ಅವರ ಧ್ವನಿನೇ ನಮ್ಮ ಸರ್ಕಾರದ ಧ್ವನಿ ಆಗ್ಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮಸ್ಕಾರ. ನೋಡಿಯಪ್ಪ, ಅದಕ್ಕೆ ಕಸದ್ದು ಹೇಳಿದ್ದಾರೆ, ಕಸದ್ದು ಟ್ರಾನ್ಸ್ಫರ್ ಸ್ಟೇಷನ್ ಇವೆಲ್ಲ ಕೂಡ ತಿಳಿಸಿದ್ದಾರೆ. ಅದು ನಾನು ಆಫೀಸರ್ಸ್ ಹತ್ರ ಮಾತಾಡಿ ಐಡೆಂಟಿಫೈ ಮಾಡಿ ಆ ಜಾಗಗಳಲ್ಲೆಲ್ಲ ಒಂದು ಕ್ಯಾಮ್ರಾಗಳನ್ನು ಫಿಟ್ ಮಾಡಿ ಎಲ್ಲೋ ಕಡೆ ವಾಚ್ ಮಾಡಿ ಯಾವ ರೀತಿ ಮಾಡ್ತಾರೆ ಅಂತ ಅದಕ್ಕೊಂದು ತೀರ್ಮಾನ ಮಾಡ್ತೀವಿ. ನಂಬರ್ 2, ಈಗ ನಿಮ್ಮ ಪ್ರಶ್ನೆ ಬಿಜೆಪಿಯವರು ಕೇಳ್ತಾ ಇದ್ದಾರೆ. ಏನಪ್ಪಾ ನೋಡಿ, ಬಿಜೆಪಿಯವರಿಗೆ ಪಾಪ ರಾಜಕಾರಣ ಮುಖ್ಯ, ಅವರಿಗೆ ಬೆಂಗಳೂರು ಅಭಿವೃದ್ಧಿ ಬಗ್ಗೆ ಅವರಿಗೆ ಮುಖ್ಯ ಇಲ್ಲ. ಅವ್ರು ಬಂದು ಅವರ ನೋವು ಏನಿದೆ ಹೇಳ್ಕೊಳ್ಬೋದಾಯ್ತು, ನಾನೇನು ಬೇಡ ಅಂತ ನಾನು ಹೇಳುದಿಲ್ಲ. ಅವ್ರಿಗೆ ಜನ ಅಧಿಕಾರ ಕೊಟ್ಟವ್ರೆ, ಗೆಲ್ಸಿದ್ದಾರೆ, ಬಂದು ಮಾತಾಡಿ ಅವ್ರ ನೋವು ಏನೀಗ ಹೆಂಗೆ ನಾಗರಿಕರು ಬಂದು ಹೇಳಿದ್ರು, ಅವರ ಪ್ರತಿನಿಧಿಯಾಗಿ ಬಂದು ಅವರು ಮಾತಾಡ್ಬೋದಾಯ್ತು. ಅದನ್ನ ಮಾತಾಡ್ಬಿಟ್ಟು ನಾನು ರದ್ದು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದು ಅವ್ರಿಗೆ ಬಿಟ್ಟಿದ್ದು. ಅವ್ರ ಸರ್ಕಾರ ಬಂದಾಗ ಇಲ್ಲಿವರೆಗೂ ಕಾಂಗ್ರೆಸ್ ಸರ್ಕಾರ ಯಾವುದೇ ಡಿಸಿಷನ್ ತೆಗೆದುಕೊಂಡ್ರೆ ಒಂದು ಕೂಡ ಇಲ್ಲಿವರೆಗೂ ಪ್ರಜಾಪ್ರಭುತ್ವ ಬಂದ ಮೇಲೆ ಒಂದು ವಿರುದ್ಧವಾಗಿ ಮಾಡಕ್ಕೆ ಆಗಿಲ್ಲ. ನಾವೇನಾರು ಒಂದು ತೀರ್ಮಾನ ಮಾಡಿದ್ರೆ ನಾಗರಿಕರಿಗೆ ಅನುಕೂಲ ಆಗಂತ ತೀರ್ಮಾನಗಳನ್ನು ಮಾಡ್ತೀವಿ ಹೊರತು, ಜನರ ಪರವಾದಂತ ತೀರ್ಮಾನವನ್ನು ಮಾಡ್ತೀವಿ ಹೊರತು, ಸಂವಿಧಾನದ ಹಕ್ಕಿನಲ್ಲಿ ತೀರ್ಮಾನ ಮಾಡ್ತೀವಿ ಹೊರತು ಬೇರೆ ನಾವು ಯಾವ ರೀತಿ ತೀರ್ಮಾನವನ್ನು ಮಾಡೋದಿಲ್ಲ. At no point of time ಅವ್ರ ಕೈಲಿ ಅವ್ರ ಹಣೆಯಲ್ಲಿ ನೆಕ್ಸ್ಟ್ ಕೂಡ ಅವ್ರ ಸರ್ಕಾರ ಬರುವುದಿಲ್ಲ. ಅದಕ್ಕೆ ಅವ್ರು ಯೋಚನೆ ಮಾಡೋದು ಬೇಡ. ಎಲೆಕ್ಷನ್ ಕಂಡಕ್ಟ್ ಆಗ್ತದೆ, ಎಲೆಕ್ಷನ್ಗೆ ಸಿದ್ಧತೆ ಬೇಕಾದ್ರೆ ಎಲೆಕ್ಷನ್ ಇಲ್ಲದೆ ಹೋದ್ರೂ ಚಿಂತೆ ಇಲ್ಲ ನಮಗೆ. ಅವರು GBA ಬೇಡ ಅನ್ನೋರು ಕಾಂಟೆಸ್ಟ್ ಮಾಡದೆ ಬೇಡ, ಯಾಕೆ ಕಂಟೆಸ್ಟ್ ಮಾಡ್ತಾ ಇದ್ದಾರೆ ಅವರು? ಬಿಟ್ಬಿಡ್ಲಿ ಅವರು. ಯಾರೋ ನಿಂತ್ಕೋತಾರೆ ಪಾಪ, ಬೇಕಾದವ್ರು ನಿಂತ್ಕೋತಾರೆ, ಇಂಡಿಪೆಂಡೆಂಟ್ ನಿಂತ್ಕೋತಾರೆ ಬೇರೆ. Let BJP boycott the ಇದು 5 ಕಾರ್ಪೊರೇಷನ್ ಎಲೆಕ್ಷನ್ ಬೈಕಾಟ್ ಮಾಡಲಿ. If they are so confident that their government will come, ಮಾಡಿ. ಫಸ್ಟ್ ಟೈಮ್ ಒಂದೊಂದು ವರ್ಷಕ್ಕೆ ಮೇಯರ್ ಹೋಯ್ತಿತ್ತು, 2.5 ವರ್ಷಕ್ಕೆ ಮೇಯರ್ ಇರಲಿ ಅಂತ ಹೇಳ್ತೀವಿ. I want stability, ಗೌರ್ಮೆಂಟ್ಗೆ stability. ಒಂದೊಂದು ವಾರ್ಡಲ್ಲಿ ಸುಮಾರು ಒಂದೊಂದು ಹೆಚ್ಚು ಕಮ್ಮಿ ಒಂದು 5,000 ಜನ ವಾರ್ಡ್ ಕಮಿಟಿ ಮೆಂಬರ್ಸ್ ಆಗ್ತಾರೆ, ಹೊಸ ಲೀಡರ್ಸ್ ಆಗ್ತಾರೆ. 369 ಜನ ಕಾರ್ಪೊರೇಟರ್ಗಳು ಮುಂದಕ್ಕೆ ಚುನಾವಣೆಗೆ ನಿಂತ್ಕೊಳ್ತಾರೆ. 369, ಅದರಲ್ಲಿ 50% ಹೆಣ್ಣು ಮಕ್ಕಳು ಇರ್ತಾರೆ. ಅಂತ ಒಂದು ಐತಿಹಾಸಿಕ ತೀರ್ಮಾನ ಇವತ್ತು ನಾವು ಮಾಡಿದ್ದೀವಿ. Today I am very happy I came to Lalbagh.
ಇದೇ ಫ್ರೇಮಿಗೆ.
ಈಗ ನಾನು ಸೈಟ್ನ ವಿಸಿಟ್ ಮಾಡಿದ್ದೀನಿ. ಕೆಲವರೆಲ್ಲ 6 ಎಕರೆ ನಾವು ತೆಗೆದುಕೊಳ್ತಾ ಇದ್ದೀವಿ ಅಂತ ಹೇಳಿದ್ರು. ಯಾವ ಕಾರಣಕ್ಕೂ 6 ಎಕರೆ ತಗೊಳ್ಳೋಂಥ ಅವಶ್ಯಕತೆ ಇಲ್ಲೇನು ಬರೋದಿಲ್ಲ. 1-1.5 ಎಕರೆನ ಕೆಲಸ ಕೆಲವು ಸ್ಟೋರ್ ಮಾಡೋಕ್ಕೆ ಜಾಗಗಳಿಗೆಲ್ಲ ಉಪಯೋಗ. ಈಗ ಪಾರ್ಕಿಂಗ್ ಅಂತ ಇಲ್ಲಿದೆ ಬಾರ್ಡ್ರಲ್ಲಿ, ಮೊದಲು ಪಾರ್ಕಿಂಗ್ ಅದು ಮಾತ್ರ ನಾವು ಉಪಯೋಗಿಸ್ಕೊಳ್ತೀವಿ ಅಷ್ಟೇ. ವಾಪಸ್ಸು ಇಲ್ಲೇ ರೆಸ್ಟೋರ್ ಮಾಡ್ತೀವಿ. ಇದೇನಿದ್ದು ಅದೇ ಪೊಸಿಷನ್ ಮಾಡ್ತೀವಿ. ಇಲ್ಲೊಂದು 20,000 ಅಡಿಯಷ್ಟು, ಅರ್ಧ ಎಕರೆ ಅಷ್ಟು ಓಪನಿಂಗ್ ಒಂದು ಅವಕಾಶ ಮಾಡಿಕೊಡ್ತೀವಿ. ಬಾರ್ಡರ್ ಪಕ್ಕದಲ್ಲಿ, ರೋಡ್ ಪಕ್ಕದಲ್ಲಿ, ಸಿದ್ದಾಪುರ ರೋಡ್ ಇದೆಯಲ್ಲ, ಆ ಪಕ್ಕದಲ್ಲಿ ಇದಕ್ಕೆ ನಮ್ಮ ಅಶೋಕ ಪಿಲ್ಲರ್ ರೋಡ್ ಅಲ್ಲಿ ಓಪನಿಂಗ್ ಮಾತ್ರ, ಎಂಟ್ರಿ ಓಪನಿಂಗ್ ಒಂದು ಅವಕಾಶ ಮಾಡಿಕೊಡ್ಬೇಕು. ಬೇರೆ ಇನ್ನೂ ಆಪ್ಷನ್ ಇಲ್ಲ. ಬೇರೆ ನಾವು ಲಾಲ್ಬಾಗ್ಗೆ ಯಾವ ಥರದ್ದು ಡ್ಯಾಮೇಜ್ ಆಗ್ತಿದ್ದಂಗೆ ಅದನ್ನು ನಾವು ಕಾಪಾಡ್ತೀವಿ. ಸದ್ಯಕ್ಕೆ ಕೆಲವು ಜಾಗಗಳಿಗೂ ಸಾಮಾನು ಇಟ್ಕೊಳ್ಳೋಕ್ಕೆ ಮತ್ತೊಂದು ಮಾಡೋಕ್ಕೆ ಕೆಲವೆಲ್ಲ ಅಲ್ಲಿ 1-1.5 ಎಕರೆ ಬೇಕಾಗ್ತದೆ. ಅದು ವಾಪಸ್ಸು ಲಾಲ್ಬಾಗ್ಗೆ ಬಿಟ್ಟು ಅದನ್ನು ಕ್ಲೀನಾಗಿ ಅದಕ್ಕಿಂತ ಜಾಸ್ತಿ ಇರೋದಕ್ಕಿಂತ ಚೆನ್ನಾಗಿ ಈಗೇನಿದೆ ಇದಕ್ಕಿಂತ ಜಾಸ್ತಿ ಡೆವಲಪ್ಮೆಂಟ್ ಮಾಡ್ತೀವಿ. ಪ್ರತಿಯೊಂದು ಸಣ್ಣ ಸಣ್ಣ ಗಿಡಗಳಿದೆ, ಅದನ್ನು ಕ್ಲೀನಾಗಿ ಭಾಳ ಟೆಕ್ನಿಕಲ್ ಆಗಿ ಅದನ್ನು ತೆಗೆದು ತಿರ್ಗಾ ರೀಪ್ಲಾಂಟ್ ಮಾಡೋಂಥ ಕೆಲಸ ಕೂಡ ಆ 1 ಎಕರೆಯಲ್ಲೂ ಕೂಡ ನಾವು ಮಾಡ್ತೀವಿ.
ರಾತ್ರಿ ಮಳೆ ಬಹಳಷ್ಟು ಆಗಿರುವಂತದ್ದು ಸರ್. ರಾತ್ರಿ ಮಳೆ ಬಹಳಷ್ಟು ಆಗಿದೆ. ಮೊನ್ನೆ ಈಗಾಗಲೇ ಪಾತೋಲ್ ಹಾಕಿದ್ದು ಬಹಳಷ್ಟು ಕಡೆ ಕಿತ್ತೋಗಿದೆ ಆ ಮಳೆಗೆ.
ಏನಿಲ್ಲ, ಅದೆಲ್ಲ ಸರಿ ಮಾಡ್ತೀವಿ ಬಿಡಿ ಅದನ್ನೆಲ್ಲ. ಈಗ ಕೆಲವು ಮಳೆಯಲ್ಲೂ ಕೂಡ ಪಾಟೋಲ್ ಹಾಕೋಂಥ ಒಂದು ಅವಕಾಶ ಬಂದಿದೆ, ಅದನ್ನು ಕೂಡ ನಾವು ವೆಟ್ ಮಿಕ್ಸಿಂಗ್ ಮಾಡ್ತೇವೆ.
ಸರ್, ಸರ್ಜಾಪುರ ಜಾಸ್ತಿ ಆಗಿದೆ ಸರ್ ಡ್ಯಾಮೇಜ್. ರೈನ್ಬೋ ಲೇಔಟು ಎಲ್ಲ ಒಳಗಡೆ ಸರ್, ಏನಾದರೂ ಡೈರೆಕ್ಷನ್ ಏನು ಕೊಡ್ತೀರಾ?
ನೋಡ್ತೀನಿ ನಾನು ಅದೆಲ್ಲ ನಾನು ನೋಡಿ ನನಗೆ ರಿಪೋರ್ಟು ತರಿಸ್ಕೊಂಡು will attend ಅದೆಲ್ಲ ಅಟೆಂಡ್
ಹಾಂ.
ಸರ್, ಕ್ಯಾಬಿನೆಟ್ ಎಕ್ಸ್ಟೆಂಡ್ ಏನಾದ್ರು ಆ ಪ್ರಸ್ತಾಪ ಇದೆಯಾ?
ಮಾಡ್ತೀವಿ. ಯಾವ ಕ್ಯಾಬಿನೆಟ್ಟು ಇಲ್ಲ, ಯಾವ ಅಧಿಕಾರನೂ ಇಲ್ಲ, ಏನಿಲ್ಲ. ಸುಮ್ಮನೆ ನಿಮ್ಮ ಮಾಧ್ಯಮದ ಗಾಳಿ ಸುದ್ದಿ, ಯಾರು ಮಾತು ಕಟ್ಕೊಂಡು ಗಾಳಿ ಸುದ್ದಿ ಮಾತು ಮಾಡ್ತಾ ಇದ್ದಾರೆ.
ಹಂಗಾರೆ ಪದೇ ಪದೇ ನವೆಂಬರ್ ಯಾಕೆ ಸರ್?
ಯಾವ ಯಾರು ನೀವು ಪ್ರಸ್ತಾವನೆ ಮಾಡ್ತಾ ಇರೋದು, ನಾನು ಮಾಡ್ಕೊಳ್ಳ, ಚೀಫ್ ಮಿನಿಸ್ಟರ್ ಮಾಡಬೇಕು. ನಾವಿಬ್ರು ಮಾಡದೆ ಹೋದ್ಮೇಲೆ ಇನ್ನೇನಿದೆ ಅಲ್ಲಿ? ಸುಮ್ಮನೆ ಕೆಲವರೆಲ್ಲ ಅರ್ಜೆಂಟಲ್ಲಿ ಇರೋರು ಮೀಡಿಯಾಲೆಲ್ಲ ಹೆಸರುಗಳು ಕೊಟ್ಬಿಟ್ಟು ಪಾಪ ಅವರೆಲ್ಲರ ಮನೆ ಬಾಗಿಲಿಗೂ ತಿರುಗ್ತಾ ಇರ್ತಾರೆ. ಅದಕ್ಕೆಲ್ಲ ಅವಕಾಶ ಇಲ್ಲ. ಅವೆಲ್ಲ ಹೈಕಮಾಂಡ್ ಏನೇ ಇದ್ರು ಹೈಕಮಾಂಡ್.
ಸಿಎಂ ಅವರು ಮೊನ್ನೆ ಕ್ಯಾಬಿನೆಟ್.
CM ನಮ್ಮ ಮುಂದಕ್ಕೆ ಈಗ ಕಾರ್ಪೊರೇಷನ್ ಎಲೆಕ್ಷನ್ನು, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ನು, ತಾಲೂಕ್ ಪಂಚಾಯತ್ ಎಲೆಕ್ಷನ್ ಎಲ್ಲ ಬರ್ತಾರೆ. ಅದಕ್ಕೆಲ್ಲ ಸಿದ್ಧತೆ ಮಾಡ್ಕೋಬೇಕಲ್ಲ, ಪಾರ್ಟಿಯವ್ರಿಗೂ ಹೇಳ್ಬೇಕಲ್ಲ. ನಾನು ಇವತ್ತು ಕಾರ್ಪೊರೇಷನ್ ಎಲೆಕ್ಷನ್ ಸಂಬಂಧಪಟ್ಟಂಗೆ ಮಧ್ಯಾಹ್ನ 3 ಗಂಟೆಗೆ ಅವರೆಲ್ಲ ನೀವೆಲ್ಲ ತಯಾರು ಮಾಡ್ಕೊಳ್ಳಿ, ಏನಾದ್ರು ಅಬ್ಜೆಕ್ಷನ್ಸ್ ಇದ್ದವರೆಲ್ಲ ಹಾಕೊಳ್ಳಿ ನೀವು ಅಂತೆಲ್ಲ ತಿಳಿಸಿದ್ದೀನಿ. ಅವರೆಲ್ಲ ಮಾಡ್ತಾರೆ ಅದೆಲ್ಲ ಅಬ್ಜೆಕ್ಷನ್. ಯಾಕೆಂದ್ರೆ ಪಾರ್ಟಿ ಕಾರ್ಯಕರ್ತರಿಗೆ ಹೇಳ್ಬೇಕಲ್ಲ.
ಅವರು ಎರಡು ಪ್ರಶ್ನೆ ಇಟ್ಟಿದ್ದಾರೆ.
ನೀವು
ಒಂದು, ಸಿಬ್ಬಂದಿಗಳ ಕೊರತೆ ಆಗ್ಬೋದು ಅಂತ ಐದು ಪಾಲಿಕೆ ಆದ್ರೆ, ಜೊತೆಗೆ ಕಟ್ಟಡಗಳ ವ್ಯವಸ್ಥೆ ಇದೆಯಾ ಕೌನ್ಸಿಲ್ ಸಭೆ ನಡೆಸಲಿಕ್ಕೆ ಅಂತ.
ಎಲ್ಲಾ ಕಟ್ಟಡನೂ ವ್ಯವಸ್ಥೆ ಮಾಡ್ತೀವಿ, ತಲೆ ಕೆಡ್ಸ್ಕೊಳ್ಕೋಬೇಡಿ. ಬಾಡಿಗೆ ಕಟ್ಟಡ ತೆಗೆದುಕೊಂಡು ಸದ್ಯ ಕಟ್ಟಡ ನಡೆಸಿಸಿ ಜಾಗ ಐಡೆಂಟಿಫೈ ಮಾಡಿದೀವಿ, ಬಿಲ್ಡಿಂಗ್ನೆಲ್ಲ ಕಟ್ತೀವಿ, 2 ವರ್ಷದಲ್ಲಿ ಕಟ್ತೀವಿ.
So one
See, in this border of this area, there will be a opening here. Some appreciation was there about 6 acres we are using in Lalbagh. We are not using 6 acres. We will only about 20,000 square feet. There will be opening here in some border where the land is not being used. In that place, there will be some opening here. Apart from that, nothing is there. They may use some small area of 1 acre for keeping their equipment. After that, it will be cleaned. Every tree which has been there will be replanted, small, small trees. There is no other big trees. We are not going to touch anything. This is an important place in the country. We will maintain it and we will restore everything is there. And this is one of the major project of Bangalore city for the benefit of entire south of Bangalore.
Sir, when is this project going to take place, sir?
Pardon?
When is this project going to take place?
No, already we have called for a tender. The dates will be finalized. We are just waiting for how many people will participate in the this one bids. Then we will give to the on boot this one. There are some objection. They feel that it be a loss. We are not given good price. But still, we will just look out at it. And
Sir, also the next 5 days, you're going to do the same morning rounds, park to park.
yes. Almost all the corporation I am visiting park. I wanted to meet the common citizens. I am going to their doors. Morning I am meeting them. I am asking them their grievances and we will sort it out.
Oh, thank you.